Praise the Lord. ದೇವರಿಗೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಜ್ಞಾನೋಕ್ತಿಗಳು 8:17. ಆತುರದಿಂದ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು. ಈ ವಾಕ್ಯದಲ್ಲಿ ಆತುರ ಎಂದು ಹೇಳುವಾಗ ಉದಯ ಕಾಲವನ್ನು ಸೂಚಿಸುತ್ತದೆ. ಉದಯದಲ್ಲಿ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು. ಧನ ಘನತೆಗಳು, ಶ್ರೇಷ್ಠ ಸಂಪತ್ತು, ನೀತಿಯು ನನ್ನಲ್ಲಿ ಇರುತ್ತದೆ. ಇದು ಕೂಡ ಉದಯದಲ್ಲಿ ತನ್ನನ್ನು ಹುಡುಕುವವರಿಗೆ ದೇವರು ಕೊಡುವ ವಾಗ್ದಾನವೂ ಆಶೀರ್ವಾದವೂ ಆಗಿದೆ. ಭಕ್ತನಾದ ಯೋಬನು ಉದಯದಲ್ಲಿ ತನ್ನ ಮಕ್ಕಳೊಂದಿಗೆ ದೇವರನ್ನು ಹುಡುಕುವ ಒಬ್ಬ ಮನುಷ್ಯನಾಗಿದ್ದನು. ಕುಮಾರರ ಔತಣ ಸರದಿ ತೀರಿದ ನಂತರ ಯೋಬನು ತನ್ನ ಮಕ್ಕಳು ಒಂದು ವೇಳೆ ಹೃದಯದಲ್ಲಿ ದೇವರನ್ನು ದೂಷಿಸಿ ಪಾಪ ಮಾಡಿರಬಹುದು ಎಂದು ಅವರನ್ನು ಕರೆಸಿ ಶುದ್ಧಿಪಡಿಸಿ ಬೆಳಿಗ್ಗೆ ಎದ್ದು ಅವರ ಸಂಖ್ಯೆಗೆ ತಕ್ಕಂತೆ ಹೋಮಗಳನ್ನು ಅರ್ಪಿಸುತ್ತಿದ್ದನು. ಹೀಗೆ ಯೋಬನು ಕ್ರಮವಾಗಿ ಮಾಡುತ್ತಿದ್ದನು ಎಂದು ಯೋಬನನ್ನು ಕುರಿತು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಯೋಬನು ಮೂಡಣ ದೇಶದವರಲ್ಲೆಲ್ಲ ಬಹು ಸ್ವಾಸ್ಥ್ಯವುಳ್ಳವನಾಗಿದ್ದನು, ಗೌರವಸ್ಥನೂ ಆಗಿದ್ದನು. ಕಾರಣವೇನೆಂದರೆ ಅವನು ಉದಯದಲ್ಲಿಯೇ ದೇವರನ್ನು ಹುಡುಕುತ್ತಿದ್ದನು. ಈ ದಿನಗಳಲ್ಲಿ ದೇವರ ಮಕ್ಕಳಲ್ಲಿ ಕೆಲವರು ಯೋಬನು ಆಶೀರ್ವದಿಸಲ್ಪಟ್ಟ ರಹಸ್ಯವನ್ನು ಅರಿಯದವರಾಗಿದ್ದಾರೆ. ಅವರು ತಮ್ಮ ಕ್ಷಾಮ ಕಷ್ಟಗಳಿಂದ ಬಿಡುಗಡೆಯಾಗುವುದಕ್ಕಾಗಿ ಉದಯದಲ್ಲಿ ದೇವರನ್ನು ಹುಡುಕದೆ ಸಂದರ್ಭಗಳನ್ನು ನೋಡುವವರಾಗಿರುತ್ತಾರೆ. ಉದಯದಲ್ಲಿ ನನ್ನನ್ನು ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು ಎಂಬುದು ಒಬ್ಬ ಮನುಷ್ಯನು ನಿಧಿಯನ್ನು ಕಂಡುಹಿಡಿಯುವುದಕ್ಕೆ ಸಮಾನವಾಗಿರುತ್ತದೆ. ನಮ್ಮ ಕರ್ತನಾದ ಯೇಸು ಒಂದು ನಿಧಿಯಂತೆ ನಮ್ಮ ಅವಶ್ಯಕತೆಗಳು ತುಂಬಿರುವ ನಿಕ್ಷೇಪವಾಗಿರುತ್ತಾರೆ. ಆತನು ಯಾರು ಎಂದು ಸರಿಯಾಗಿ ಅರ್ಥ ಮಾಡಿಕೊಂಡು ಆತನೊಂದಿಗೆ ಸರಿಯಾದ ಐಕ್ಯವುಳ್ಳವನಾಗಿ ಮಾರ್ಪಡುವುದೇ ಕಂಡುಕೊಳ್ಳುವುದು ಎಂದರ್ಥ. ಅಪನಂಬಿಕೆಯಿಂದ ಬಳಲಿ ಹೋಗದೆ, ಗಾಢ ನಿದ್ರೆಗೆ ಅವಕಾಶ ಕೊಡದೆ, ಸಹಾಯಕ್ಕೆ ಮನುಷ್ಯನನ್ನು ಆತುಕೊಳ್ಳದೆ ಉದಯದಲ್ಲಿ ಎದ್ದು ದೇವರನ್ನು ಹುಡುಕುವ ಮನುಷ್ಯನು ನಿಶ್ಚಯವಾಗಿ ದೇವರಿಂದ ಆಶೀರ್ವಾದಿಸಲ್ಪಡುವನು. ಅದು ಮಾತ್ರವಲ್ಲದೆ ಉದಯದಲ್ಲಿ ಎದ್ದು ಯೋಬನು ತನ್ನನ್ನು ತನ್ನ ಮಕ್ಕಳನ್ನು ಶುದ್ಧೀಕರಿಸುತ್ತಿದ್ದನು. ಪ್ರಿಯ ದೇವರ ಮಕ್ಕಳೇ, ನನ್ನ ಪ್ರೀತಿಯ ದೇವ ಜನರೇ, ನಾವು ನಮ್ಮ ಕೊರತೆಗಳನ್ನು ಗ್ರಹಿಸಿಕೊಂಡು ದೇವರ ಸನ್ನಿಧಾನದಲ್ಲಿ ನಮ್ಮ ಜೀವಿತವನ್ನು ಸರಿಪಡಿಸಿಕೊಂಡು ದೇವರನ್ನು ಹುಡುಕುವಾಗ ದೇವರು ನಮಗೆ ನಿಶ್ಚಯವಾಗಿ ಪ್ರತ್ಯಕ್ಷನಾಗುವನು. ದೇವರನ್ನು ಪಡೆದುಕೊಂಡ ಮನುಷ್ಯನಿಗೆ ಯಾವ ಕೊರತೆಯಾದರೂ ಇರುತ್ತದೋ? ನಿಶ್ಚಯವಾಗಿ ಇರುವುದಿಲ್ಲ. ಪೌಲನು ಕ್ರಿಸ್ತನು ನಮಗೆ ಜೀವ ಎಂಬುದಾಗಿ ಅರಿಕೆ ಮಾಡಿದನು. ನನ್ನ ಪ್ರೀತಿಯ ದೇವಜನರೇ, ನಾಳೆಯಲ್ಲ, ಇಂದೇ ನಿನ್ನ ಕೊರತೆಯನ್ನು ಗ್ರಹಿಸಿಕೊಂಡು ದೇವರ ವಾಕ್ಯಕ್ಕೆ ವಿಧೇಯನಾಗಿ ನೀನು ನಿನ್ನ ಕುಟುಂಬದವರು ದೇವರ ಸನ್ನಿಧಾನದಲ್ಲಿ ಕಾಣಲ್ಪಡಿರಿ. ಆಗ ನೀವು ದೇವರನ್ನು ಉದಯದಲ್ಲಿ ಹುಡುಕುವುದರಿಂದ ಉಂಟಾಗುವ ಸಕಲ ಆಶೀರ್ವಾದಗಳನ್ನು ಹೊಂದಿ ಇತರರಿಗೆ ಸಾಕ್ಷಿಗಳಾಗುವಿರಿ. ದೇವರು ನಿಮ್ಮನ್ನು ಇದಕ್ಕಾಗಿ ಬಲಪಡಿಸಲಿ. ಆಮೇನ್.